ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ನಿಲ್ಸು ನಿಲ್ಸು ನಿಲ್ಸು.
ಲೇ ಮುತ್ತತ್ತಿ, ಬಲಗಾಲಿಟ್ಟು ಒಳಗಡೆ ಹೋಗೋದಕ್ಕೆ ನಿಮ್ಮ ಅತ್ತೆ ಮನೆನ? ಕಂತ್ರಿ ನನ್ನ ಮಕ್ಕಳು ಕೊಂಪೆ ಹೆಜ್ಜೆ ಇಟ್ರೆ ಅದ್ರ ಬಿಡ್ಬೇಕು. ಇಡು ಲೆಫ್ಟ್ ಲೆಗ್, ಲೆಫ್ಟ್.
I shake the governments. ಈ ಡೋರ್ನ ಉಡಾಯಿಸ್ಬಿಡ್ತೀನಿ ಆಮೇಲೆ. ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇದು. ಯಾವನು ಕಾಲಿಡಬಾರ್ದು. Bigg Boss, I am going to expose you. ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? ಓಡಿಸಿ.
ಅಂದ್ರೆ ಏನು, ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಭಾಸ್ಕರ, ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬೋದಂತೂ ಗ್ಯಾರಂಟಿ.
ಏನಪ್ಪ ಮರಿ ಕೆಂಚ, ಏನ್ ವಾಯ್ಸ್ ರೈಸ್ ಮಾಡ್ತಾ ಇದ್ಯಾ? ನಾನೇನ್ ನಿನ್ ಕಣ್ಣಿಗೆ ಕಾಮಿಡಿ ಅಂತರ ಕಾಣ್ತಾ ಇದ್ದೀನ? ಇಲ್ಲೇನಿದ್ರು ನಮ್ದು ಸಿಂಹ ಗರ್ಜನೆ, ತಾವು ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು.
ಇನ್ನೊಂದು ಕುರಿ ಸಿಕ್ತು.
ಇಲ್ಲಿ ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಏನ್ ನಡೆಯುತ್ತೆ ಅಂತ ನನಗೆ ಗೊತ್ತು. ನಾನು ಏನಾದ್ರೂ ಬಾಯ್ ಬಿಟ್ಟು ನಿಜ ಹೇಳಿದ್ರೆ ಏನಾಗುತ್ತೆ ಅಂತ ನೀನೇ ಗೊತ್ತು. ಸೊ ಅಲ್ಲಿವರೆಗೂ ನೀವು ನಮ್ಮ ಮುಷ್ಟಿಲಿ ಪಿಚಕ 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 ಅಂತ ಮಕ್ಬಿಡ್ತೀನಿ.
ಅಣ್ಣ, ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ ಮುಖನೇ ನೋಡ್ದಂಗ ಆಗ್ತಾ ಇದೆ. ಸೇಮ್ ಟು ಸೇಮ್ ಅಲ್ವಣ್ಣ? ಮೊದ್ಮೊದ್ಲು ಎಲ್ಲ ನಮ್ಮ ಕೈಲೇ ಇದ್ದಂಗಿರುತ್ತೆ, ಆಮೇಲೆ ನಿಧಾನ ಅಣ್ಣನ ಕೈಗೆ ಹೋಗ್ಬಿಟ್ಟಿರುತ್ತೆ. ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಣ್ಣ?
ನಿಮಗೈತೆ ಮಾರಿ ಹಬ್ಬ. ಪಂಚಾಯತಿ ಆಫೀಸ್ಗೆ ಹೋಗಿ ಊರ್ ಜನನೆಲ್ಲ ಸೇರಿಸಿ ನಿಮಗೆ ಛೀ ತೂ ಅನ್ನಂಗ್ ಮಾಡ್ಲಿಲ್ಲ, ನನ್ನ ಹೆಸರು ಪರಮೇಶನೇ ಎಲ್ಲ ಹಾಕೊಂಡ್ರಲ್ಲ, ನಡ್ರಲ್ಲ.
ಊರ್ಲ ತಡಿರಲ್ಲ.
ಮಾವನೂ ಇಲ್ಲ ಭಾವನೂ ಇಲ್ಲ, ಬಿಡ್ರಲ್ಲ.
ಇದ ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ಕೊಂಡ್ಯಾ? ಪ್ರತಿಯೊಬ್ಬ ಕನ್ನಡಿಗನ ಆಸ್ತಿ ಕೊಡೋ ಇದು ಆಸ್ತಿ. ಇದ್ರ ಬಗ್ಗೆ ಮಾತಾಡೋದಕ್ಕೂ ಯೋಗ್ಯತೆ ಬೇಕು ಮಗನೇ.
ಬಾಚಿನಲ್ಲಿ ವಯಸ್ಸಿಗೆ ತಕ್ಕಂಗ ಇರೋದ್ ಬಿಟ್ಬಿಟ್ಟು ವಯಸ್ಸು ಹುಡುಗರು ತಂಟೆಗೆ ಬಂದಿಯಾ? ಈಗ ಮಾಡ್ತೀನಿ ತಡಿ.
ಏನ್ರಲ್ಲ ಇದು?
ಏನು ಅಂತಮ್ಮ ಮೇಲ್ಮೇಲೆ ಹೋಯ್ತಾ ಇದೆಯಾ? ಒಸಿ ಬಾಯಿಲ್ ಹುಯ್ಯಿ.
ಏನು ಒಳ್ಳೆ ಎಳೆ ಮಕ್ಳಿಗೆ ಪೋಲಿಯೋ ಡ್ರಾಪ್ಸ್ ಹಾಕ್ದಂಗ ಹಾಕ್ತಿದ್ರಲ್ಲ, ಬಿಟ್ಬಿಡ್ರಲ್ಲಿ. ಎಂಡ್ರ ಮಕ್ಳಿದಾರೆ, ಬಿಟ್ಬಿಡ್ರಲ್ಲ.
ತಪ್ಪು ಮಾಡಿದವ್ರಿಗೆ ನಾಳೆ ಬಿಟ್ಟು ಒದ್ದು ಒಳಗೆ ಹಾಕೋದಕ್ಕೆ ಪವರ್ ಪದವಿ ಬೇಕಾಗಿಲ್ಲ, ಬಿಟ್ಟು ಬೇಕು. ಸಿಂಹನ ಎಲ್ರು ಹಣೆ ಮೇಲೆ ಭುಜದ ಮೇಲೆ ಎತ್ಕೊಂಡು ಓಡಾಡ್ತಾರ, ಆದ್ರೆ ಈ ಕೆಂಪೇಗೌಡ ಸಿಂಹನ ಎದೆಲ್ ಹಿಡ್ಕೊಂಡು ಓಡಾಡ್ತಾನೋ. ನನ್ನ ಜಾಗಕ್ಕೆ ಅನಾಸುಖವಾಗಿ ಅವನಾರ ಬಂದು ನನ್ನ ಕೆಲ್ಸಕ್ಕೆ ಅಡ್ಡ ಬಂದ್ರೆ ಬೋಟಿ ಬೋಟಿ ತೆಗೆದ್ಬಿಡ್ತೀನಿ.
ಒಂದ ಮಾಡ್ಬರ್ತೇನ್ರಿ, ಒಂದ.
ಸತ್ತ ಬಾ.
ಮೀಸೆ ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಅಣ್ಣಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ?
ಸುತ್ತೂರ್ಕೊಂಡು ಬಿಟ್ರ ತಲ್ದೀಮ್ ಸಿಕ್ದಂಗೆ ಸಿಕ್ತು, ಹಿಂದ್ಗಡೆ ಹಾಕೊಂಡು ತುಳ್ದಾಗ್ಬಿಟ್ರು. ಅಯ್ಯಯ್ಯ ಅಯ್ಯಯ್ಯೋ ಅವ.
ಅದೇನ್ ಸರ್ ಸೌಂಡು?
ಸೌಂಡ್ ಅಲ್ಲಪ್ಪ, ಇದು ಬ್ಯಾಂಡು. ಅಮ್ಮ, ಅವನ ಸೆಂಟ್ರಿಗೆ ತುಳಿದು ಬಿಟ್ನಲ್ಲಪ್ಪ.